ಸಚಿವ ಪ್ರಿಯಾಂಕಾ ಖರ್ಗೆ ಆರ್ಎಸ್ಎಸ್ ವಿರುದ್ಧ ಆಕ್ರೋಶ ಧರ್ಮ ರಕ್ಷಣೆ ಹೆಸರಲ್ಲಿ ಗೋ ರಕ್ಷಣೆ ಹೆಸರಲ್ಲಿ ವಿಷ ಬೀಜ ಬಿತ್ತುವ ಕೆಲಸವಾಗ್ತಾ ಇದೆ ಈ ತತ್ವ ಸಿದ್ಧಾಂತ ಬಡವರ ಮಕ್ಕಳಿಗೆ ಯಾಕೆ ಇತ್ತೀಚೆಗೆ ದೊಡ್ಡ ನಾಯಕರು ಗಣವೇಶ ಹಾಕ್ತಾ ಇದ್ದಾರೆ ಮೊದಲೆಲ್ಲ ಹಾಕ್ತಾ ಇರಲಿಲ್ಲ ಅವರ ಮಕ್ಕಳು ಎಲ್ಲಿದ್ದಾರೆ ಅವರು ಯಾಕೆ ಗಣವೇಶ ಹಾಕಲ್ಲ ಎಂದಿದ್ದಾರೆ ಆಯ್ತು ಇವರು ಆರ್ ಎಸ್ ಎಸ್ ಧರ್ಮರಕ್ಷಣೆ ಮಾಡಬೇಕು ಅಂತ ಹೇಳ್ತಾರಲ್ಲ ಏನಂತ ಹೇಳ್ತಾರೆ ಇಲ್ಲ ಇನ್ನು ಹೆಚ್ಚು ಮಕ್ಕಳು ಹುಟ್ಟಿಸ್ಬೇಕು ನೀವೆಲ್ಲ ಅಂತ ಇವ್ರು ಬ್ರಹ್ಮಚಾರಿ ಆಗಿದ್ದಾರೆ ಇವರೆಲ್ಲರು ಯಾಕೆ ಆಗಿದ್ದಾರೆ ಸರ್ ಇವರೆಲ್ಲರೂ ಮದುವೆ ಆಗಬೇಕು ಮಕ್ಕಳು ಉಡ್ಸ್ಬೇಕು ಗಂಡು ಮಕ್ಕಳಿಗೆಲ್ಲ ಧರ್ಮರಕ್ಷಣೆ ಕಳಿಸ್ಬೇಕು ರಕ್ಷಣೆ ಕಳಿಸ್ಬೇಕು ಅವಾಗ ನಾವು ಆಯ್ತಪ್ಪ ಇದ್ರೆ ಇವರು ತತ್ವ ಸಿದ್ಧಾಂತದಲ್ಲಿ ದಮ್ಮಿದೆ ಅವರು ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ನಾವು ಹೇಳ್ಬೋದು ನಮಗೂ ಒಂಥತ್ವ ಅವ್ರಿಗೂ ಒಂಥತ್ವ ಅದರಿಂದ ನನಗೆ ಸ್ಪಷ್ಟವಾಗಿ ಬಿಜೆಪಿ ನಾಯಕರು ತಿಳಿಸ್ಲಿ ಅವ್ರ ಮನೆಯಲ್ಲಿ ಮನುಸ್ಕೃತಿಯನ್ನು ಆಚರಣೆ ಮಾಡ್ತಾರ ಅವ್ರ ಮಕ್ ಮನೆ ಮಕ್ಕಳಿಗೆ ಯಾವಾಗ ತ್ರಿಶೂಲ ದೀಕ್ಷೆ ಕೊಡ್ತಾರೆ ಅವ್ರ ಮನೆ ಮಕ್ಕಳಿಗೆ ಗಣವೇಶ ಹಾಕಿಸ್ಬಿಟ್ಟು ದೊಣ್ಣೆ ಕೊಟ್ಟು ಯಾವಾಗ ಪರೇಡ್ ಮಾಡಿಸ್ತಾರೆ ಇದೆಲ್ಲ ಉತ್ತರ ಕೊಡಲಿ